ನಾವೀಗ ವಿಜಯಪುರ ನಗರದ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿದ್ದೀವಿ. ಯಾಕೆ ಇವತ್ತಿನ ದಿನ ಈ ಆಸ್ಪತ್ರೆ ಕುರಿತಾಗಿ ನಾನು ನಿಮ್ಮೆದುರಿಗೆ ಬಂದಿದ್ದೀನಿ ಅಂತಂದರೆ, ಇದೇ ತಿಂಗಳು ದಿನಾಂಕ 22ನೇ ತಾರೀಕಿನಂದು ರಾಮ ಮಂದಿರದ ಲೋಕಾರ್ಪಣೆ, ಅದರ ಜೊತೆಯಲ್ಲಿ ರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇರೋದ್ರಿಂದಾಗಿ ಇಡೀ ವಿಶ್ವವೇ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ವಿವಾದದ ಸುಳಿಯಲ್ಲಿ ಸಿಲುಕಿ ಕೊನೆಗೂ ಕೂಡ ರಾಮ ಜನ್ಮಭೂಮಿಯ ವಿವಾದ ಬಗೆಹರಿದು ಕೊನೆಗೂ ಯಾವ ಸ್ಥಳದಲ್ಲಿ ರಾಮನ ಒಂದು ಮೂರ್ತಿಯನ್ನು ನಾವು ಸ್ಥಾಪನೆ ಮಾಡಬೇಕಂದಿದ್ದೀವಿ, ರಾಮ ಮಂದಿರವನ್ನು ಕಟ್ಟಬೇಕಂದಿದ್ದೀವಿ, ಅದೇ ಸ್ಥಳದಲ್ಲಿ ರಾಮ ಮಂದಿರವನ್ನು ಕಟ್ತಾ ಇದ್ದೀವಿ ಅನ್ನೋಂಥ ಹೆಮ್ಮೆ ಇಡೀ ವಿಶ್ವದ ಪ್ರತಿಯೊಬ್ಬ ಹಿಂದುವಿಗೂ ಇದೆ. ಆದರೆ ಒಬ್ಬೊಬ್ಬರು ಒಂದೊಂದು ವಿಭಿನ್ನವಾಗಿರುವಂಥ ರೀತಿಯಲ್ಲಿ ಅದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು Jnanayogi Shri Siddeshwara Swamiji super speciality hospital ವಿಜಯಪುರದಲ್ಲಿ ಇದನ್ನು ವಿಭಿನ್ನವಾಗಿ ಯಾವ ರೀತಿಯಾಗಿ ಆಚರಣೆ ಮಾಡ್ತಿದ್ದಾರೆ ಅಂತಂದರೆ, ಹಿಂದುತ್ವದ ಹುಲಿ, ಹಿಂದೂ ಹೃದಯ ಸಾಮ್ರಾಟ್ ಅಂತ ಕರೆಸ್ಕೊಂಡಿರುವಂಥ ಸನ್ಮಾನ್ಯ ಶ್ರೀ Basanagowda Patil Yatnal ಅವರು ಈ ಒಂದು ಆಸ್ಪತ್ರೆಯ ಅಧ್ಯಕ್ಷರು. ಅವರ ಒಂದು ಕನಸೇನಾಗಿತ್ತು ಅಂದರೆ, ರಾಮ ಜನ್ಮಭೂಮಿಯ ವಿವಾದ ಬಗೆಹರಿದು ರಾಮ ಇವತ್ತು ಅವತರಿಸಿದಂಥ ಒಂದು ಕ್ಷಣ ಅನ್ನೋ ಮಟ್ಟದಲ್ಲಿ ಬಿಂಬಿಸುವ ಹಾಗೆ ಆಗಬೇಕು ಅಂತಂದರೆ ಇದನ್ನು ಅವಿಸ್ಮರಣೀಯವಾಗಿರುವಂಥ ಒಂದು ಘಟನೆಯನ್ನಾಗಿ ಮಾಡಬೇಕು ಅಂತ ಅದಕ್ಕೆ ನಿರ್ಧಾರ ಮಾಡಿದ್ದು. ದಿನಾಂಕ 18ರಿಂದ 22ನೇ ತಾರೀಕಿನವರೆಗೂ, ಅಂದರೆ 5 ದಿನಗಳ ಕಾಲ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಯಾರಾದರೂ ಹೆರಿಗೆಗೆ ಬಂದರೆ ಅಲ್ಲಿ ಉಚಿತವಾದಂಥ ಹೆರಿಗೆಯನ್ನು ನಡೆಸಬೇಕು ಅಂತ. ಅದು 100 ಜನ ಬರ್ತಾರೋ 200 ಜನ ಬರ್ತಾರೋ ಬರಲಿ, ಪ್ರತಿಯೊಬ್ಬರಿಗೂ ಕೂಡ ಉಚಿತವಾಗಿರುವಂಥ ಹೆರಿಗೆಯನ್ನು ಮಾಡಿಸೋದ್ರ ಮೂಲಕ ಹುಟ್ಟುವಂಥ ಮಗುವನ್ನು ಗಂಡು ಹುಟ್ಟಿದ್ರೆ ಅದನ್ನು ರಾಮನ ಪ್ರತಿರೂಪ, ಹೆಣ್ಣು ಹುಟ್ಟಿದ್ರೆ ಅದನ್ನು ಸೀತೆಯ ಪ್ರತಿರೂಪ ಅಂತ ಕನ್ಸಿಡರ್ ಮಾಡಿ ಎಲ್ಲವನ್ನೂ ಉಚಿತವಾಗಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದರ ಪರಿಣಾಮವಾಗಿ ಇವತ್ತು ಇಡೀ ವಿಶ್ವದಲ್ಲಿ ಒಂದು ಮಾದರಿಯ ಹೆಜ್ಜೆಯನ್ನು ಇಡುವಲ್ಲಿ ನಮ್ಮ Jnanayogi Shri Siddeshwara Swamiji super speciality hospital ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಆಧ್ಯಾತ್ಮಿಕ ನೆಲೆಗಟ್ಟಿನ ಮೇಲೆ ನಿರ್ಮಾಣವಾಗಿರುವಂಥ ಆಸ್ಪತ್ರೆ ಇದಾಗಿದ್ದು, ಆಸ್ಪತ್ರೆಯನ್ನು ನೋಡಿದಾಗ ಗೊತ್ತಾಗುತ್ತೆ ಇದು ಬಸನಗೌಡರ ಕಲ್ಪನೆ ಹೆಂಗಿತ್ತು ಅಂತ. ಯಾಕಂದರೆ ಸ್ವಸ್ತಿಕ್ ಮಾದರಿಯ ಆಸ್ಪತ್ರೆಯಾಗಿದ್ದು ಒಂದು ಪಾಸಿಟಿವ್ ವೈಬ್ಸನ್ನು ಕ್ರಿಯೇಟ್ ಮಾಡುತ್ತೆ. ಹಿಂದುತ್ವದ ಪ್ರತಿಪಾದಕರಾಗಿ ಹಿಂದೂ ಹೃದಯ ಸಾಮ್ರಾಟನಾಗಿ ಗುರುತಿಸಿಕೊಂಡಿರುವಂಥ ಇವರು ಆಸ್ಪತ್ರೆಯನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿಯೂ ಕೂಡ ಆ ಹಿಂದುತ್ವದ ಕಲ್ಪನೆಯನ್ನು ಬಿಟ್ಟಿಲ್ಲ. ಅದೇ ರೀತಿ 108 ಬೆಡ್ಗಳ ಈ ಆಸ್ಪತ್ರೆ ಇವತ್ತಿನ ದಿನ ಅದ್ಭುತವಾದಂಥ ಕಾರ್ಯಾಚರಣೆ ಮಾಡೋದ್ರ ಮೂಲಕ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡೋದ್ರ ಮೂಲಕ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಲಕ್ಷಾಂತರ ಜನರಿಗೆ ಚಿಕಿತ್ಸೆಯನ್ನು ನೀಡಿರುವಂಥ ಈ ಆಸ್ಪತ್ರೆ ಇವತ್ತು ಉಚಿತ ಹೆರಿಗೆಯನ್ನು ಮಾಡಿಸೋದ್ರ ಮೂಲಕ ಒಂದು ಮಾದರಿಯ ನಡೆಯನ್ನು ಒಂದು ಪ್ರದರ್ಶಿಸ್ತಾ ಇದೆ. ಅದಕ್ಕನುಗುಣವಾಗಿ ಬಂದಂಥ ಎಲ್ಲ ಯಾವುದೇ ಹೆರಿಗೆಗೆ ಬಂದಂಥ ಗರ್ಭಿಣಿಯಾಗಿರ್ಬೋದು, 1 ರೂಪಾಯಿ ಕೂಡ ಅವರಿಂದ ತೆಗೆದುಕೊಳ್ತಾ ಇಲ್ಲ. ಅಂದರೆ 18ರಿಂದ 22ನೇ ತಾರೀಕಿನವರೆಗೂ ಇದರ ಲಾಭವನ್ನು ಕೇವಲ ಹಿಂದೂಗಳಿಗೆ ಮಾತ್ರ ಕೊಡ್ತಾ ಇಲ್ಲ, ಯಾವುದೇ ಜಾತಿ ಧರ್ಮ ಅನ್ನದೇ ಪ್ರತಿಯೊಬ್ಬರಿಗೂ ಕೂಡ, ಅದು ಇಸ್ಲಾಂ ಆಗಿರ್ಬೋದು, ಅದು ಹಿಂದೂ ಆಗಿರ್ಬೋದು, ಬೇಕಾದಂಥ ಧರ್ಮ ಆಗಿರ್ಬೋದು, ಇಲ್ಲಿ ಧರ್ಮ ಮುಖ್ಯ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಮಾನವೀಯತೆ ಮುಖ್ಯ. ರಾಮ ಮರ್ಯಾದಾ ಪುರುಷೋತ್ತಮ, ಮರ್ಯಾದಾ ಪುರುಷೋತ್ತಮ ರಾಮನ ಮರ್ಯಾದೆಯನ್ನು ಇನ್ನಷ್ಟು ಹೆಚ್ಚಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇರುವಂಥ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಅದರ CEO ಆಗಿರುವಂಥ ಡಾಕ್ಟರ್ ಶರಣ್ ಮಳಖೇಡ್ಕರ್ ಅವರು ನಮ್ಮ ಜೊತೆಗಿದ್ದಾರೆ. ಯಾವ ರೀತಿಯಾದಂಥ ಒಂದು ಯೋಜನೆಯನ್ನು ಕೈಗೊಳ್ತಾ ಇದ್ದೀವಿ ಅನ್ನೋದನ್ನು ಅವರು ಸವಿಸ್ತಾರವಾಗಿ ನಮ್ಮ ಜೊತೆ ತಿಳಿಸ್ಕೊಡ್ತಾರೆ.
ರಾಮ ಮಂದಿರ ಲೋಕಾರ್ಪಣೆಯ ಪ್ರಯುಕ್ತ ನಮ್ಮ ನಗರದ JSS super speciality ಹಾಸ್ಪಿಟ್ಲಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಗರದ ಶಾಸಕರಾದಂಥ ಶ್ರೀ ಬಸವನಗೌಡ ಪಾಟೀಲ್ Yatnal ಅವರ ಕನಸಿನ ಯೋಜನೆಯಂತೆ ಇವತ್ತಿಂದ 22ನೇ ತಾರೀಕು, ಜನವರಿ 22ನೇ ತಾರೀಕು 2024ರವರೆಗೂ ನಮ್ಮ ಹತ್ರ ಯಾವುದೇ ಗರ್ಭಿಣಿಯರು ಅಡ್ಮಿಟ್ ಆದರೆ ಡೆಲಿವರಿ ಫ್ರೀ ಅಂಥೇಳಿ ಅನೌನ್ಸ್ ಮಾಡಿದ್ವಿ ಇವತ್ತಿಂದ. ಸೊ ಅದರಲ್ಲಿ ಮೆಡಿಸನ್ನು ಅಥವಾ ಲ್ಯಾಬ್ ಟೆಸ್ಟು ಅಥವಾ ಏನೇ ಇದ್ರೂ ಎಲ್ಲನೂ ಫ್ರೀ ಅನೌನ್ಸ್ ಮಾಡಿದ್ದೀವಿ. ಉದ್ದೇಶ ಇಷ್ಟೇ ಏನಂತಂತಂದರೆ ಇದರಿಂದ ಬಡವರಿಗೆ ಹೆಲ್ಪ್ ಆಗಲಿ. ಆಮೇಲೆ ಶಾಸಕರ ಕನಸಿನಂತೆ ನಮ್ಮ ಹತ್ರ ಯಾವುದೇ ಮಗು ಈ ಸಮಯದಲ್ಲಿ ಜನಿಸಿದರೆ ಗಂಡು ಮಗುವಾದರೆ ರಾಮನ ಪ್ರತಿರೂಪ, ಹೆಣ್ಣು ಮಗುವಾದರೆ ಸೀತೆಯ ಪ್ರತಿರೂಪ ಅಂಥೇಳಿ ಅಂದ್ಕೊಂಡು ಆ ಸೇವಾ ಮನೋಭಾವನೆಯಿಂದ ಸೇವೆ ಕೊಡಬೇಕಂತ ಹೇಳಿ ಅವರ ಆದೇಶದಂತೆ ನಾವು ಎಲ್ಲನೂ ಅದಕ್ಕೆ ಫಾಲೋ ಮಾಡ್ತಾ ಇದ್ದೀವಿ. ಆ್ಯಂಡ್ ಮುಂಚೆ ನಮ್ಮ ಹತ್ರ ಯೂಶ್ವಲಿ ಡೆಲಿವರಿ ಆದಾಗ ಅವಾಗೂ ರೇಟ್ ಸ್ವಲ್ಪ ಅಂದರೆ ಚಾರ್ಜಸ್ ಎಲ್ಲ ಕಡಿಮೆ ಇತ್ತು. ಅವಾಗ ನಾವು ಬರೀ ಮೆಡಿಸನ್ನು ಮತ್ತು ಲ್ಯಾಬ್ ಚಾರ್ಜ್ ಮಾಡ್ತಿದ್ವಿ, ಸರ್ಜರಿ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ಕಂಪ್ಲೀಟ್ ಫ್ರೀ ಉಚಿತ ಸರ್ವಿಸ್ ಕೊಡ್ತಾ ಇದ್ದೀವಿ. ಇದರಿಂದ ಬಡ ಜನರಿಗೆ ಹೆಲ್ಪ್ ಆಗಲಿ, ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾದಂತಹ ಚಿಕಿತ್ಸೆ ಕೊಡಬೇಕು ಅಂತೇಳಿ ಶಾಸಕರ ಆದೇಶ ಮತ್ತು ಆಶಯದಂತೆ ಅದು ನಾವು ಫಾಲೋ ಮಾಡ್ತಾ ಇದ್ದೀವಿ. ಮುಂಚೆ ನಮ್ದು ರೆಗ್ಯುಲರ್ ಆಗಿ ಡೆಲಿವರಿ ಪರ್ ಮಂತ್ ಸ್ವಲ್ಪ ಅಂದರೆ ಆಗ್ತಿತ್ತು. ಇವತ್ತು ನಾವು ನಿನ್ನೆಯಿಂದ ಅನೌನ್ಸ್ ಮಾಡಿದ್ಮೇಲೆ ಇವತ್ತಿಂದ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಆಲ್ಮೋಸ್ಟ್ ಬೆಳಿಗ್ಗೆಯಿಂದನೂ ಪೇಷಂಟ್ಸ್ ತುಂಬ ಬರ್ತಾ ಇದ್ದಾರೆ. ಸೊ ಪ್ರಾಬಬ್ಲಿ ಇನ್ನೂ ನಾಳೆ ನಾಡಿದ್ದು ಇನ್ನೂ ಸಂಖ್ಯೆ ಹೆಚ್ಚಿಗೆ ಆಗ್ಬೋದು ಅಂತ ಅನ್ಸುತ್ತೆ. ನೋಡಿದ್ರೆ ರೆಗ್ಯುಲರ್ಕಿನ್ನ ಇವತ್ತು ಜಾಸ್ತಿ ಇದೆ.
ಹೀಗೆ ಪ್ರತಿದಿನವೂ ಕೂಡ ಆಸ್ಪತ್ರೆಗೆ ಬರುವಂಥ ಗರ್ಭಿಣಿಯರ ಸಂಖ್ಯೆ ಜಾಸ್ತಿ ಇತ್ತು, ಆದರೆ ಇವತ್ತು ದುಪ್ಪಟ್ಟಾಗಿದೆ. ನಾಳೆ ಇದಕ್ಕಿಂತ ಹೆಚ್ಚಾಗ್ಬೋದು, ನಾಡಿದ್ದು ಇದಕ್ಕಿಂತ ಹೆಚ್ಚಾಗ್ಬೋದು. ಅದು ಎಷ್ಟು ಜನ ಬಂದರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಉಚಿತವಾದಂಥ ಹೆರಿಗೆ ಮಾಡಿಸೋದ್ರ ಮೂಲಕ ಅದು ಲ್ಯಾಬ್ ಚಾರ್ಜ್ ಆಗಿರ್ಬೋದು, ಅಥವಾ ಮೆಡಿಸಿನ್ ಚಾರ್ಜ್ ಆಗಿರ್ಬೋದು, ಬೆಡ್ ಚಾರ್ಜ್ ಆಗಿರ್ಬೋದು, ನರ್ಸಿಂಗ್ ಸ್ಟಾಫ್ ಚಾರ್ಜ್ ಆಗಿರ್ಬೋದು, ವೈದ್ಯಕೀಯ ಚಿಕಿತ್ಸೆ ಚಾರ್ಜ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಕಂಪ್ಲೀಟ್ ಫ್ರೀಯಾಗಿ ಮಾಡೋದ್ರ ಮೂಲಕ ಗಂಡು ಜನಿಸಿದಲ್ಲಿ ರಾಮನ ಅವತಾರ, ಹೆಣ್ಣು ಜನಿಸಿದಲ್ಲಿ ಸೀತೆಯ ಅವತಾರ ಅಂತ ಪರಿಗಣಿಸಿ ರಾಮ ಮತ್ತು ಸೀತೆಯನ್ನು ಕಾಣುವಂತಹ ಒಂದು ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇವತ್ತು ಎಲ್ಲರಿಗೂ ಕೂಡ ಒಂದು ಮಾದರಿಯಾಗಿದೆ. ಇಂತಹ ನಡೆಯನ್ನು ಎಲ್ಲ ಆಸ್ಪತ್ರೆಗಳು ಹೊಂದಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ಬಡವರಿಗೆ ಅತ್ಯುತ್ತಮವಾಗಿರುವಂಥ ಚಿಕಿತ್ಸೆ ಕೊಡಿಸುವುದಕ್ಕೆ ಸಾಧ್ಯವಾಗುತ್ತದೆ. ಗಡಿನಾಡ ಕ್ರಾಂತಿ, ಮಂಜುನಾಥ್ ಜುನ್ಗೋಂಡ್, ವಿಜಯಪುರದಿಂದ.